ಕೆಲ್ಸ ಮಾಡಿ ಮಾಡಿ ಸಾಕಾಯ್ತಪ್ಪ. ಆ ಹಲೋ ರೀ, ಇಲ್ಲಿ ಫ್ಯಾನೇ ಆನ್ ಆಗ್ತಿಲ್ಲ, ಎಲೆಕ್ಟ್ರಿಷಿಯನ್ ಕರೆಸ್ತೀರಾ?
Madam madam.
ಯಾರು? ಇವ್ನ್ ಯಾರೋ ಕಳ್ಳನ್ ಥರ ಅವನಲ್ಲ.
ಮೇಡಮ್, ಸಾರೇನೋ ರಿಪೇರಿ ಅಂತ ಹೇಳಿದ್ರು, ಇದೇನಾ ಮನೆ?
ಹಾ, ಇದೇ ಮನೆ, ಬನ್ನಿ.
ಮೇಡಮ್, ಏನೋ ರಿಪೇರಿ ಅಂತ ಹೇಳಿದ್ರಿ, ಎಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಿದೆ.
ಫ್ಯಾನ್ ನೋಡಿ, ಇಲ್ಲಿ ಫ್ಯಾನ್ ಅಲ್ಲಿ ತಿರುಗ್ತಾ ಇದೆ.
ಏ ಬಾಪ್ಪ, ಬೇಗ ಬೇಗ ಕೆಲಸ ಮುಗ್ಸೋಣ.
ಏನಪ್ಪ, ನೀನ್ ಬರ್ದಲ್ದಿರ ನಿನ್ ಮಗನ್ ಬೇರೆ ಕರ್ಕೊಂಡ್ ಬಂದಿದ್ಯಾ?
ಇವ್ ನನ್ನ ಮಗ ಅಲ್ಲ ಮೇಡಮ್, ಹೆಲ್ಪರು. ಏ ಬೇಗ ಬೇಗ ಟೇಬಲ್ ಎಳೆಯಪ್ಪ.
ಇದರ ಬಾನೆ ಬೇಕು.
ನನಗೆ ಬೇರೆ ಇಲ್ಲಿ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಏನಾರ ಮಾಡಿ ಜೂಟ್ ಆಗ್ಬಿಡ್ಬೇಕು. ಮೇಡಮ್, ಫ್ಯಾನ್ ರೆಡಿ ಆಗಿದೆ, ಸ್ವಲ್ಪ ಟೆಸ್ಟ್ ಮಾಡ್ಬೇಕು. ಆ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಏ ಆನ್ ಮಾಡು.
ಹಾಕೋ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಆಫ್ ಮಾಡು.
ಏ ಆಫ್ ಮಾಡೋ. ಹ್ಮ್ ಹ್ಮ್ ಸರಿ, ಹಾಕು.